ಈ ಖಾತೆ ಅಭಿಯಾನ ಯಶಸ್ವಿಗೆ ಕೈ ಜೋಡಿಸಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ. ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಸಮರ್ಪಕ ದಾಖಲೆ ಇಲ್ಲದ ಆಸ್ತಿಗಳಿಗೆ ಬಿ ಖಾತೆ ನೀಡುವ ಉದ್ದೇಶಕ್ಕೆ ಸರ್ಕಾರ ಘೋಷಿಸಿರುವ ಈ ಖಾತೆ ಅಭಿಯಾನ ಪಟ್ಟಣದ ಎಲ್ಲರಿಗೂ ದೊರಕಿಸಲು ಸಮಾರೋಪಾದಿಯಲ್ಲಿ ಪುರಸಭೆ ಸಿಬ್ಬಂದಿ ಕೆಲಸ ಮಾಡಿ ಅರ್ಜಿ ಸಲ್ಲಿಸಿದ ಕೇವಲ ಹದಿನೈದು ದಿನಗಳಲ್ಲಿ ಈ ಖಾತೆ ಪಡೆದು ನಾಗರಿಕರು ಅದರ ಸದುಪಯೋಗ ಮಾಡಿಕೊಳ್ಳಿ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಹೇಳಿದ್ದಾರೆ. ಪಟ್ಟಣದ ಪುರಸಭೆಯ ಆವರಣದಲ್ಲಿ ಈ ಖಾತಾ ಅಭಿಯಾನಕ್ಕೆ ಭಾನುವಾರ ಚಾಲನೆ ನೀಡಿ ಅವರು ಮಾತನಾಡಿ, ಪಟ್ಟಣದ ವ್ಯಾಪ್ತಿಯಲ್ಲಿ ನಿವೇಶನ, ವಸತಿ ಕಟ್ಟಡ, ವಾಣಿಜ್ಯ ಕಟ್ಟಡಗಳು, ಮನೆಯ ಆಸ್ತಿಗಳು, ಖಾಲಿ ನಿವೇಶನ ಹೊಂದಿರುವವರು ದಾಖಲೆ ಸಮೇತ ಪುರಸಭೆ ಕಚೇರಿಗೆ ತೆರಳಿ ಅರ್ಜಿ ಸಲ್ಲಿಸಿದ್ರೆ ಕೂಡಲೇ ಈ ಖಾತಾ ಮಾಡಿಕೊಡುವ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಈ ಬಗ್ಗೆ ಈಗಾಗಲೇ ಪುರಸಭೆಯ ವತಿಯಿಂದ ವ್ಯಾಪಕ ಪ್ರಚಾರ ನೀಡಲಾಗಿದೆ. ಪುರಸಭೆ ಸಿಬ್ಬಂದಿ ಹಾಗೂ ಸದಸ್ಯರು ಮನೆ ಮನೆಗೂ ಕರಪತ್ರ ಮತ್ತಿತರ ಕಾರ್ಯಗಳ ಮೂಲಕ ಜಾಗೃತಿ ಮೂಡಿಸಲಾಗಿದೆ. ಹಾಗಾಗಿ ಈ ಅವಕಾಶವನ್ನ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಎ ಶ್ರೀನಿವಾಸ್, ಉಪಾಧ್ಯಕ್ಷ ಸುಜಾತ ನರಸಿಂಹನಾಯ್ಡು, ಪುರಸಭೆ ಸದಸ್ಯರಾದ ಎ ನಂಜುಂಡಪ್ಪ, ಜಬೀಉಲ್ಲಾ, ಸರೋಜ, ರೇಷ್ಮಾ ಬಾಬು, ಸುನೀತಾ, ಪದ್ಮಾ, ಮಲ್ಲೇಶ್, ಸುಶೀಲಮ್ಮ, ಕರವೇ ಹರೀಶ್, ಸಿಬ್ಬಂದಿಗಳಾದ ಅತಾಉಲ್ಲಾ, ಕೃಷ್ಣಪ್ಪ ಇತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
Anjaneyulu Anjaneyulu ಅವರೇ, ಆಂಜನೇಯುలు నువ్వు ఒక్కొక్కటి ఇప్పించుకొని మైకొద్దు చూశాడా సరి ಇಲ್ಲಿ ಬಾಮ್ಮ ಕೊಡಮ್ಮ.
దెబ్బ దెబ్బ
అన్నా, ఏం తీసుకోండి, కరెక్ట్గా ఉంది. ఏ ఇక్కడ తీసుకో, పట్టుకోమ్మా.
పట్టుకోమ్మా.
ఏం ఏం పని?
ದಯವಿಟ್ಟು ಕೂತ್ಕೊಳ್ಳಿ.
కోర్టులు ఏమమ్మా దీంట్లో?
పైన
ఈ సత్యదమ్మా దీంట్లో.
ఏ నువ్వు వెనక్కి కాదు లేదు, ఇటు రారు.
కూర్చోనా నువ్వు అంజుడన్నా.
రా, అటు వచ్చి వాళ్ళు ఎవరో కరెక్ట్గా ఉన్నాయి లేదు చూసుకొని.
ఇది కరెక్ట్
ಪ್ರತಿಯೊಬ್ಬರು ಅರ್ಜಿನೂ ಇಸ್ಕೊಳ್ತೀವಿ, ಅಲ್ಲಿ ಏನು ಡಾಕ್ಯುಮೆಂಟ್ ನೋಡ್ತೀವಿ. ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ನಿಮ್ಗೆ ಹಂಗೆ ವಾಪಸ್ ಕೊಡ್ತೀವಿ. ಯಾವ್ದಾದ್ರು ಒಂದೋ ಎರಡು ಇಲ್ಲ ಅಂದ್ರೆ ನಾಳೆ ಮಾಡ್ಕೊಂಡು ಮತ್ತೆ ಬನ್ನಿ ನೀವು. ಇಲ್ಲ ಅಂದ್ರೆ ನೆಕ್ಸ್ಟ್ ಶನಿವಾರ ಭಾನುವಾರ ಮತ್ತೆ ಬರ್ತೀವಿ ನಾವು ಇಲ್ಲಿಗೆ. ಆವತ್ತೊಂದು ಕೊಟ್ಟರು ಪರವಾಗಿಲ್ಲ. ಯಾವ ಸುಮ್ಮನೆ ಒಂದಿಲ್ಲ ಅಂದ್ರೆ ಕೊಟ್ಬಿಟ್ಟು ಹೋಗೋದು, ಇವರೆಲ್ಲ ಮೂಲೆಗೆ ಹಾಕ್ಬಿಡೋದು, ಮತ್ತೆ ಖಾತಾ ಆಗಲಿಲ್ಲ ನೀವು ಅಂದ್ಕೊಳ್ಳೋ ಹಂಗೆ ಬೇಡ. ಪಕ್ಕಾ ಡಾಕ್ಯುಮೆಂಟ್ ಯಾರುತ್ತೆ ಅವ್ರು ಮಾತ್ರ ಬನ್ನಿ. ರಿಮೈನಿಂಗ್ ಅವ್ರಿಗೆ ನಾವು ಇಂಥದ್ದಿಲ್ಲ ಅಂತ ಹೇಳ್ತೀವಿ, ನಾಳೆ ತಗೊಂಡು ಬನ್ನಿ, ಪರವಾಗಿಲ್ಲ, ಮಾಡಿಕೊಡ್ತೀವಿ. ಇಷ್ಟು ಇದು ನಮ್ಮ ಸರ್ಕಾರದ ವತಿಯಿಂದ ಮಾಡ್ತಾ ಇರೋ ಕಾರ್ಯಕ್ರಮ. ದಯವಿಟ್ಟು ನೀವೆಲ್ಲ ಕೈ ಜೋಡಿಸ್ಬೇಕು. ಇನ್ನೊಂದು, ನಾನು ನಿನ್ನೆ ಸೈಟ್ಗಳು ಕೊಡೋಣ ಅಂತಿದ್ದೆ, ಮುನ್ನೂರ ಇಪ್ಪತ್ತೈದು ಸೈಟ್ ರೆಡಿ ಇದೆ. ನಿನ್ನೆ ಕೊಡೋಣ ಅಂತ ಡೇಟ್ ಕೊಟ್ಟಿದ್ದೆ. ಕೆಲ ಕಾರಣಾಂತರಗಳು ನನಗೆ ಬೇರೆ ಪ್ರೋಗ್ರಾಮ್ ಫಿಕ್ಸ್ ಆದ್ದರಿಂದ ಅದು I think next ಸಾಟರ್ಡೇಗೆ ನಾನು ಹೇಳಿದ್ದೀನಿ. ನೆಕ್ಸ್ಟ್ ಸಾಟರ್ಡೆ ಲಾಟ್ರಿ ಮುಖಾಂತರ ನಾವೇನು ಇದರಲ್ಲಿ ಪಾರದರ್ಶಕತೆಯನ್ನು ಮಾಡ್ತಾ ಇರೋದು, ಯಾರ ಇನ್ಫ್ಲೂಯೆನ್ಸ್ ಇರಲ್ಲ ಇದರಲ್ಲಿ. ನೀವು ಯಾರ್ಯಾರು ಸೈಟ್ಗೆ ಅಪ್ಲೈ ಮಾಡಿದ್ದೀರಾ ಎಲ್ಲ ಲಾಟ್ರಿಗೆ ಹಾಕ್ತೀವಿ, ಎತ್ತು ಕೊಡ್ತೀವಿ. ನಿಮ್ಮ ಅದೃಷ್ಟ ಬಂದವ್ರು ಮತ್ತೆ ಮ್ಯಾಕ್ಸಿಮಮ್ ಇನ್ನೊಂದು ನೂರು ಜನರಿಗೆ ಆಗಲ್ಲ. ಅದನ್ನು ಇನ್ನೊಂದು ಇಪ್ಪತ್ತು ಎಕರೆ ಜಾಗ ನಿನ್ನೆ ಡಿ ಸಿಗೆ ಹೋಗಿದೆ ಫೈಲು. ಇಪ್ಪತ್ತು ಎಕರೆ ಬಂದ್ರೆ ಇಡೀ Bagepalli ಗೆ ಪ್ರತಿಯೊಬ್ಬರಿಗೂ ನಿವೇಶನ ಕೊಡೋದು ನನ್ನ ಕರ್ತವ್ಯ. ಆ ಕರ್ತವ್ಯ ಮಾಡ್ಕೊಡ್ತೀನಿ ಅನ್ನೋ ಮಾತು ತಮಗೆ ತಿಳಿಸಿ ತಾವೆಲ್ಲರ ಈ ಒಂದು ನಗರ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕು. ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಇಷ್ಟೊತ್ತು ಮಾತನಾಡ್ತಾ ಇದ್ರು, ಇನ್ನ ಕೆಲವು ಸರ್ವೆ ನಮ್ಮಲ್ಲಿ ಬಿಟ್ಟೋಗಿದೆ ಅಂತ. ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಗೌರವಾನ್ವಿತ ನನ್ನ ಮನವಿ, ದಯವಿಟ್ಟು ಇನ್ನ Bagepalli ಟೌನಲ್ಲಿ ಹತ್ರ ಇರುವ ಹಳ್ಳಿಗಳನ್ನು ಸೇರಿಸ್ಕೊಂಡು ಒಂದು ನಗರಸಭೆಗೆ ಪ್ರಪೋಸಲ್ ಮಾಡಿದ್ರೆ ಖಂಡಿತವಾಗ್ಲೂ ನಗರಸಭೆನ ನಾವು ಮಾಡೋಣ. Bagepalli ಒಳ್ಳೆ ಅನುದಾನಗಳು ಬರುತ್ತೆ, ಅಭಿವೃದ್ಧಿ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ ಅನ್ನೋ ಮಾತನ್ನು ತಮ್ಮೆಲ್ಲರಿಗೂ ತಿಳಿಸಿ.